ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ನಾಗಬೇನಾಳ ತಾಂಡದಲ್ಲಿ ಶ್ರೀ ಸಂತ ಸೇವಾಲಾಲ ಹಾಗೂ ಶ್ರೀ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೆಯಿತು. ವೀರೇಶ ನಗರದಿಂದ ನಾಗಬೇನಾಳ ತಾಂಡದವರೆಗೂ ಬಂಜಾರ ಸಮುದಾಯದ ಉಡುಪು ಧರಿಸಿಕೊಂಡು ಚಿಕ್ಕ ಮಕ್ಕಳು ಹಾಗೂ ಹಿರಿಯರು ಕಳಸ ಮೆರವಣಿಗೆ ಹಾಗೂ ನೃತ್ಯ ಮೂಲಕ ಶ್ರೀ ಸಂತ ಸೇವಾಲಾಲ ದೇವಸ್ಥಾನದವರೆಗೂ, ಮರುದಿನ ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಐತಿಹಾಸಿಕ ಸ್ಥಳವಾದ ಜಲದುರ್ಗ ಎಂಬ ಸ್ಥಳಕ್ಕೆ ಹೋಗಿ ಯಲ್ಲಮ್ಮ ದೇವಿಗೆ ತಮ್ಮ ಬೇಡಿಕೆಗಳನ್ನು ನೆರವೇರಿಸಿದರು. ನಂತರ ದರ್ಶನ ಪಡೆದು ಪಾವನರಾದರು. ಅದರ ಜೊತೆಗೆ ಸಾಯಂಕಾಲ ನಾಗಬೇನಾಳ ತಾಂಡದಲ್ಲಿ ಬಂದು ಬಂಜಾರ ಸಮುದಾಯ ಯಾವ ರೀತಿ ಪ್ರಾರಂಭವಾಯಿತು, ಆ ಸಮಾಜದ ಉದಯ ಮತ್ತು ಅದರ ನೋವು ನಲಿವಿನ ಬಗ್ಗೆ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಭಜನಾ ಕಾರ್ಯಕ್ರಮವನ್ನು ಶಹಪುರ ಶರಣು ಹಾಗೂ ಚಿಂಚೋಳಿ ಸಾವಿತ್ರಿಬಾಯಿ ತಂಡವು ಮನರಂಜನೆ ಜೊತೆಗೆ ಸಮಾಜದ ಅರಿವು ಹಾಗೂ ಸಮಾಜದ ಬೆಳವಣಿಗೆ ಮತ್ತು ಸಮಾಜದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ತೊಡಗಿದರು. ಕಾರ್ಯಕ್ರಮವು ರಾತ್ರಿ 10ರಿಂದ ಬೆಳಗಿನ ಜಾವ 7 ಗಂಟೆಯವರೆಗೂ ನೆರವೇರಿತು. ಹಾಗೂ ಊರಿನ ಗುರು ಹಿರಿಯರು, ಮಹಿಳೆಯರು ಇಡೀ ರಾತ್ರಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೃಷ್ಣಪ್ಪ ನಾಯಕ್, ಆನಂದ್ ನಾಯಕ್, ಮಂಜುನಾಥ್ ನಾಯಕ್, ರಘು ಪವಾರ್, ನಾಗಬೇನಾಳ ಯುವಕರ ತಂಡ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿತ್ತು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ನಾಗಬೇನಾಳ. AGASTYA TIMES, ಸದಾ ನಿಮ್ಮೊಂದಿಗೆ.
आसमान, चांद सूरज, पवन पाणी, मेघ मेळा, मनक्या जन्मेरो धज, धजेर कौर धज, कौर धजेर कौरपा, कौरपार अभिचंद, अभिचंदेर वगद, वगदेर जगत, जगदेर सरीसुरत, सरीसुरतेर संदल, संदलेरो कश्यपा, कश्यपारो सूर्य, सूर्यरो करण, करणेर तीडा अन छडा।
छेडा। वा, वा।
तीडार गोरमाटी।
शाबास।
छडार कोरी को।
कोरी को।
ए गोरमाटी कोण?
वा, वा, वा।
नातड़, जोगड़, खीमड़, मोटा, मोला, मदन।
मदन।
नातड़ेर वागरी, जोगड़ेर जोगी, मोटार सकलगिरी, मदरेर मारवाड़ी, मोला ई गोरमाटी अंश।
गोरमाटी। वा, वा, वा।
केम?
शाबास।
समाजेर गजम। मार। इतिहास मोटो छ रे भिया, अबे ताणी कुणी एन दिटो छ।
वा, वा, वा।
एन देखते जामा।
शाबास।
वेळेर बंधन छ। हा। आणि एक काम करो, तम बेटे जत्रा गप्पल मुंडो मत फाड़ो। दान धर्म करो। 20 रुपया, 10 रुपया।
समजो?
अरे वा।
भजन पूजन कशासाठी छ?
आपण गोटी घाले, साला बेटे लोकून 10-20 लोक केवा छ।
भजन पूजन कशासाठी छ?
अरे वा।
काही काय हिंडरो छ?
हा, पिसा सांभळ रे, भजन पूजन कशासाठी छ?
काय हिंडिया?
हा, अंगांग समज लेरो एरिया कुणसो बजेट जापास केना करो। काय हो? हा? या, वात वळकेर छेनी।
छेनी।
सेवा भाया बी बरका बरकान चलो गो।
कसे सारू?
समाजे सारू। रामराव महाराज बी बरका बरकान चलो गो।
कसे सारू?
वो समाजे सारू। पण शिवपूर शाणू।
हा।
आणि चिंचोळे सावित्रा।